ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾವಿವತ್ತು ನವರಾತ್ರಿಯ ಆರಾಧನೆಯಲ್ಲಿ ತಾಯಿ ದುರ್ಗಾಮಾತೆಯ 5ನೇ ಅವತಾರವಾದ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡಲಿದ್ದೇವೆ. ಸ್ಕಂದಮಾತಾ ದೇವಿಯ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಅನ್ನುವ ಆಪ್ಷನನ್ನು ಸೆಟ್ ಮಾಡ್ಕೊಳ್ಳಿ. ಆಲ್ ಅನ್ನುವ ಆಪ್ಷನನ್ನು ಸೆಟ್ ಮಾಡಿಕೊಂಡ್ರೆ ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ತಾಯಿ ಸ್ಕಂದಮಾತೆಯ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳಬೇಕಾದರೆ ಪೂರ್ತಿ ವಿಡಿಯೋನ ನೋಡಿ, ಅರ್ಥ ಆಗುತ್ತೆ. ಒಂದನೆಯ ದಿವಸ ತಾಯಿ ಶೈಲಪುತ್ರಿಯನ್ನು ಆರಾಧನೆ ಮಾಡಿ ಆಗಿದೆ. ಎರಡನೆಯ ದಿವಸ ಬ್ರಹ್ಮಚಾರಿಣಿ, ಮೂರನೆಯ ದಿವಸ ಚಂದ್ರಘಂಟ, ನಾಲ್ಕನೆಯ ದಿವಸ ಕೂಷ್ಮಾಂಡು ದೇವಿ, ಐದನೆಯ ದಿವಸ ತಾಯಿ ಸ್ಕಂದಮಾತೆಯನ್ನು ಆರಾಧನೆ ಮಾಡಲಿದ್ದೇವೆ. ಈ ದಿನದ ಬಣ್ಣ ಯಾವುದು, ಯಾವ ಹೂಗಳಿಂದ ಇವಳಿಗೆ ಅಲಂಕಾರ ಮಾಡಬೇಕು, ನೈವೇದ್ಯ ಯಾವುದು ಎಂದು ಹೀಗೆಲ್ಲ ಮಾಹಿತಿ ತಿಳಿದುಕೊಳ್ಳೋಣ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಪೂರ್ತಿ ವಿಡಿಯೋನ ನೋಡಿ. ನವರಾತ್ರಿಯ 5ನೇ ದಿನದ ಬಣ್ಣ ಹಾಗೂ ನೈವೇದ್ಯ ಯಾವುದು ಎಂದು ತಿಳಿಯೋಣ. ವಿಶೇಷವಾಗಿ ಇವತ್ತು 5 ಅಂತ ಬಂದಾಗ ದುರ್ಗಾದೇವಿಯ ಈ ಅವತಾರವನ್ನು ಪೂಜೆ ಮಾಡುತ್ತೇವೆ. ಯಾರು? ಸ್ಕಂದಮಾತಾ. ಸ್ಕಂದಮಾತಾ ಅಂದರೆ ಸುಬ್ರಹ್ಮಣ್ಯನ ತಾಯಿ. ಸುಬ್ರಹ್ಮಣ್ಯನ ತಾಯಿಯನ್ನು ಆರಾಧನೆ ಮಾಡುತ್ತೇವೆ. ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಆತಂಕ ತಳಮಳ ಇದ್ದವರು ಸ್ಕಂದಮಾತೆಯ ದೇವಿಯ ಆರಾಧನೆಯನ್ನು ಮಾಡಬಹುದು. ಯಾವಾಗಲೂ ಭಯ ಪಡ್ತಾ ಇರೋರು, ಆತಂಕದಲ್ಲಿರೋರು, ತಳಮಳ ಇರುತ್ತೆ ಅಂಥವರು ತಾಯಿ ಸ್ಕಂದಮಾತೆಯ ಆರಾಧನೆಯನ್ನು ಮಾಡಬಹುದು ಎಂದು ಹೇಳಲಾಗಿದೆ. ದೇವಿಯ ಮಡಿಲಲ್ಲಿ ಮಗು ಸುಬ್ರಹ್ಮಣ್ಯನನ್ನು ಕೂರಿಸಿಕೊಂಡಿರುತ್ತಾಳೆ. ಸ್ಕಂದ ಎಂದರೆ ಸುಬ್ರಹ್ಮಣ್ಯ. ಸಿಂಹದ ಮೇಲೆ ಕುಳಿತಿರುತ್ತಾಳೆ. ನಾಲ್ಕು ಕೈಗಳಿರುತ್ತವೆ, ಅಭಯ ಮುದ್ರೆ ಹೊಂದಿರುತ್ತಾಳೆ. ಹಾಗೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಿದ್ದಾರೆ ಎಂದರೆ ತಾಯಂದಿರು ಸ್ಕಂದಮಾತೆಯನ್ನು ಆರಾಧನೆ ಮಾಡಬಹುದು. ಸುಬ್ರಹ್ಮಣ್ಯ ತಾರಕಾಸುರನನ್ನು ಸಂಹಾರ ಮಾಡಲು ಹೋಗಬೇಕಾದರೆ ಸ್ಕಂದಮಾತೆ ಎದುರು ನಿಂತು ಸ್ಕಂದಮಾತೆ ತಾಯಿ ಸ್ಕಂದಮಾತೆ ಸುಬ್ರಹ್ಮಣ್ಯನಿಗೆ ಅಭಯವನ್ನು ನೀಡಿದಳು ಎನ್ನುವ ಉಲ್ಲೇಖವಿದೆ. ವಿಜಯೀ ಭವ ಎಂದು ಆಶೀರ್ವಾದ ಮಾಡಿದ್ದಾಳೆಂದು ಉಲ್ಲೇಖ ಇದೆ. ಇದೇ ಅವತಾರದಲ್ಲಿ ಅಭಯವನ್ನು ನೀಡಿದ್ದಳು. ಹಾಗಾಗಿ ಈ ಅವತಾರಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಚಿಕ್ಕ ಮಕ್ಕಳಿಗೆ ತುಂಬ ಕಣ್ದೃಷ್ಟಿ ಆಗ್ತಾ ಇರುತ್ತೆ. ಮುದ್ದು ಮುದ್ದಾಗಿರೋ ಮಕ್ಕಳಿಗೆ ತುಂಬ ಯಾವಾಗಲೂ ಕಣ್ದೃಷ್ಟಿ ಆಗ್ತಾ ಇರುತ್ತೆ. ಕೆಟ್ಟ ಕಣ್ಣ ದೃಷ್ಟಿ ಆಗ್ತಾ ಇದ್ದರೆ ಮಕ್ಕಳು ಊಟ ಮಾಡುವುದಿಲ್ಲವೆಂದು ಹಠ ಮಾಡುತ್ತಿರುತ್ತಾರೆ. ಅಂಥ ತಾಯಿಯಂದಿರು ತಾಯಿ ಸ್ಕಂದಮಾತೆಯನ್ನು ಆರಾಧನೆ ಮಾಡಬಹುದು. ವಿಶೇಷವಾಗಿ ಇವಳು ಬುಧ ಗ್ರಹಕ್ಕೆ ಬುಧ ಗ್ರಹವನ್ನು ಕಂಟ್ರೋಲ್ ಮಾಡುತ್ತಿರುತ್ತಾಳೆ. ಸ್ಕಂದಮಾತೆಯ ಆರಾಧನೆಯ ಜೊತೆಗೆ ಬುಧನ ಅನುಗ್ರಹವೂ ಸಿಕ್ಕಂತಾಗುತ್ತದೆ. ಹಾಗಾಗಿ ಬುಧನ ಬೀಜ ಮಂತ್ರವನ್ನು ಪಠಿಸಬಹುದು. ಈ ಬೀಜ ಮಂತ್ರವನ್ನು ಪಠಿಸಿದರೆ ಬುಧನ ಅನುಗ್ರಹ, ತಾಯಿ ಸ್ಕಂದಮಾತೆಯ ಅನುಗ್ರಹವೂ ಸಿಗುತ್ತದೆ. 108 ಬಾರಿ ಇಲ್ಲ 24 ಬಾರಿ ಜಪಿಸಬಹುದು. ಈ ಬೀಜ ಮಂತ್ರ ಹೀಗಿದೆ: ಓಂ ಭ್ರಾಂ ಭ್ರೀಂ ಬೌಂ ಸಾಹ ಬುಧಾಯ ನಮಃ. ಓಂ ಭ್ರಾಂ ಭ್ರೀಂ ಭೌಂ ಸಾಹ ಬುಧಾಯ ನಮಃ. ಓಂ ಭ್ರಾಂ ಭ್ರೀಂ ಬೌಂ ಸಾಹ ಬುಧಾಯ ನಮಃ. ಓಂ ಭ್ರಾಂ ಭ್ರೀಂ ಭೌಂ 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 ಸಾಹ ಬುಧಾಯ ನಮಃ ಎಂದು ನಮಗೆಷ್ಟು ಸಾಧ್ಯವಾಗುತ್ತದೆ, ಸಾಧ್ಯವಾದರೆ 108 ಬಾರಿ ಹಾಗೆ 24 ಬಾರಿ ಈ ರೀತಿ ಜಪಿಸಿಕೊಳ್ಳಬಹುದು. ಹಾಗೆ ಈ ಬೀಜ ಮಂತ್ರವನ್ನು ಜಪಿಸಿದರೆ ಬುಧನ ಅನುಗ್ರಹವು ಸಿಕ್ಕಂತಾಗುತ್ತದೆ. ಹಾಗೆ ಈಕೆಗೆ ಕಮಲದ ಹೂಗಳೆಂದರೆ ಕಮಲವನ್ನು ಹಿಡಿದು ಕೂತಿರುತ್ತಾಳೆ, ಸಿಂಹದ ಮೇಲೆ ಕುಳಿತು ಸಂಚಾರ ಮಾಡುತ್ತಾಳೆ. ತಾರಕಾಸುರನ ಉಪಟಳದಿಂದ ದೇವಾನುದೇವತೆಗಳು ಹಾಗೂ ಭೂಮಿಯ ಜನರು ದುಃಖ ಪೀಡಿತರಾಗಿರುತ್ತಾರೆ. ತಾರಕಾಸುರನು ಬ್ರಹ್ಮನ ಒಂದು ವರಬಲದಿಂದ ಕೊಬ್ಬಿರುತ್ತಾನೆ. ಶಿವಪಾರ್ವತಿಯರ ಕಂದನಿಂದ ಮಾತ್ರವೇ ತನಗೆ ಮರಣ ಎಂದು ಅವನಿಗೆ ವಿಶೇಷ ವರ ಪಡೆದಿರುತ್ತಾನೆ. ಆದರೆ ಅದು ಸಾಧ್ಯವಾಗುವುದಿಲ್ಲ ಎಂದು ಆತ ನಂಬಿರುತ್ತಾನೆ. ಆದರೆ ಪಾರ್ವತಿ ಹಾಗೂ ಶಿವನ ಮದುವೆಯಾದ ಬಳಿಕ ಸ್ಕಂದನ ಜನನವಾಗುತ್ತದೆ. ಸ್ಕಂದನನ್ನೇ ತಮ್ಮ ದೇವ ಸೈನ್ಯಕ್ಕೆ ದೇವತೆಗಳು ಸೇನಾನಿಗಳನ್ನಾಗಿಸಿಕೊಳ್ಳುತ್ತಾರೆ. ದೇವಿಯೂ ಸೇರಿದಂತೆ ಸರ್ವರು ಈತನಿಗೆ ತಮ್ಮ ಶಕ್ತಿಗಳನ್ನು ನೀಡುತ್ತಾರೆ. ಸ್ಕಂದನು ದೇವಸೇನಾ ಸಮೇತನಾಗಿ ತೆರಳಿ ತಾರಕಾಸುರನನ್ನು ಘೋರ ಯುದ್ಧದಲ್ಲಿ ಕೊಂದು ಮರಳುತ್ತಾನೆ. ಹೀಗೆ ತಾಯಿ ಹಾಗೂ ತನ್ನ ಸೈನ್ಯದ ಶಕ್ತಿಯಿಂದ ತಾರಕಾಸುರನನ್ನು ಕೊಂದ ಸ್ಕಂದನನ್ನು, ಅಂದರೆ ಸುಬ್ರಹ್ಮಣ್ಯನನ್ನು ತೊಡೆಯ ಮೇಲೆ ಕೂರಿಸಿಕೊಂಡಿರುವ ಕಾರಣ ಜಗನ್ಮಾತೆಯನ್ನು ಸ್ಕಂದಮಾತೆ ಎಂದು ಕರೆಯಲಾಗುತ್ತದೆ. ಸ್ಕಂದಮಾತೆ ದೇವಿಯನ್ನು ಆರಾಧಿಸುವ ಭಕ್ತರು ದುರ್ಗೆಯ ಆಶೀರ್ವಾದ ಅಲ್ಲದೆ ಮಗ ಸ್ಕಂದನ ಆಶೀರ್ವಾದ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹವನ್ನು ಪಡೆಯಬಹುದು. ಈ ಅವತಾರವನ್ನು ಪೂಜಿಸುವುದರಿಂದ ಭಕ್ತರು ಎಲ್ಲ ಕಷ್ಟಗಳಿಂದ ಮುಕ್ತರಾಗಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಸಂತಾನದ ಸಮಸ್ಯೆಗಳೆಲ್ಲ ದೂರವಾಗಿ ಸಂತಾನ ಫಲ ಸಿಗುತ್ತದೆ. ಸ್ಕಂದ ಮಾತೆಗೆ 4 ಭುಜಗಳಿದ್ದು ಒಂದು ಕೈಯಲ್ಲಿ ಸ್ಕಂದನನ್ನು ಹಾಗೂ ಎರಡು ಕೈಯಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ. ಇನ್ನೊಂದು ಹಸ್ತವು ಅಭಯ ಮುದ್ರೆಯಲ್ಲಿದ್ದು ಸದಾ ತನ್ನ ಭಕ್ತರಿಗೆ ಆಶೀರ್ವಾದ ಮಾಡುತ್ತಿರುತ್ತಾಳೆ. ಇವಳ ಶರೀರದ ಬಣ್ಣವು ಸಂಪೂರ್ಣವಾಗಿ ಬೆಳ್ಳಗಿದ್ದು ಕಮಲದ ಆಸನದಲ್ಲಿ ವಿರಾಜಮಾನಳಾಗಿರುತ್ತಾಳೆ. ಈ ಕಾರಣಕ್ಕಾಗಿ ಇವಳನ್ನು ಪದ್ಮಾಸನ ದೇವಿ ಎಂದು ಕರೆಯುತ್ತಾರೆ. ಇವಳ ವಾಹನ ಸಿಂಹವಾಗಿದ್ದು ಸಿಂಹದ ಮೇಲೆ ವಾಹನವಾಗಿರುತ್ತದೆ. ಸಿಂಹದ ಮೇಲೆ ಸವಾರಿ ಮಾಡುತ್ತಿರುತ್ತಾಳೆ. ಕಮಲದ ಮೇಲೆ ಪದ್ಮಾಸನಳಾಗಿರುತ್ತಾಳೆ. ನಾಳೆ ಸ್ಕಂದಮಾತಾ ಅಂದರೆ 26ನೇ ತಾರೀಕು ಸ್ಕಂದಮಾತಾ ದೇವಿಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸಬಹುದು. ಬೆಳಗ್ಗೆ 5:21ರ ಒಳಗೆ ಪೂಜೆ ಮಾಡಬಹುದು. ಬ್ರಾಹ್ಮಿ ಮುಹೂರ್ತ ಎಂದರೆ ಸಂಜೆ ಟೈಮು ಅಂತ ಬಂದಾಗ 6 ಗಂಟೆಯಿಂದ 6:36 ನಿಮಿಷದ ಒಳಗೆ ಪೂಜೆ ಮಾಡಬಹುದು. ಸ್ಕಂದಮಾತಾ ದೇವಿಗೆ ಈ ದಿನ ಹಸಿರು ಬಣ್ಣದ ಸೀರೆಯನ್ನು ತೊಟ್ಟು ಹಸಿರು ಬಣ್ಣದ ರವಿಕೆ ಕಣವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಬೇಕು. ಆಮೇಲೆ ಪೂಜೆ ಮಾಡುವವರು ಕೂಡ ಈ ಬಣ್ಣವನ್ನೇ ಪಾಲನೆ ಮಾಡಬಹುದು. ಸ್ಕಂದ ಮಾತೆಗೆ ಗುಲಾಬಿ, ಕಮಲದ ಪುಷ್ಪಗಳ ಜೊತೆಗೆ ವಿವಿಧ ಪುಷ್ಪಗಳಿಂದ ದೇವಿಗೆ ಅಲಂಕಾರ ಮಾಡಿಕೊಳ್ಳಬಹುದು. ಸ್ಕಂದಮಾತೆಯ ಪೂಜೆ ಅಥವಾ ಆರಾಧನೆ ಮಾಡುವುದರಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನೂ ಮಾಡಿದಂತಾಗುತ್ತದೆ. ಸುಬ್ರಹ್ಮಣ್ಯನು ಮಂಗಳ ಗ್ರಹಕ್ಕೆ ಅಧಿಪತಿ ಆಗಿರುವುದರಿಂದ ಈ ದಿನ ಕೆಂಪು ಹೂಗಳನ್ನು ಮುಖ್ಯವಾಗಿ ಪೂಜೆಗೆ ಬಳಸಿಕೊಳ್ಳಬಹುದು. ಹಾಗೆ ನಾಳೆ 26ನೇ ತಾರೀಕು ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣಿನ ರಸಾಯನವನ್ನು ಮಾಡಿ ಭಕ್ತಿಯಿಂದ ನೈವೇದ್ಯ ಅರ್ಪಿಸಬಹುದು. ಜೊತೆಗೆ ಹೆಸರು ಕಾಳಿನಿಂದ ಮಾಡಿದ ಪದಾರ್ಥಗಳು, ಸಿಹಿ ತಿನಿಸುಗಳನ್ನು ನೈವೇದ್ಯಕ್ಕೆ ಬಳಸಬಹುದು. ಅದೇನಾದರೂ ಸಾಧ್ಯವಾಗಿಲ್ಲ ಅಂದರೆ ದೇವಿಗೆ ಬಾಳೆಹಣ್ಣನ್ನೇ ದೇವಿಗೆ ನೈವೇದ್ಯವಾಗಿಯೂ ಕೂಡ ಅರ್ಪಿಸಬಹುದು. ಹಾಗೆ ಹೆಸರು ಕಾಳನ್ನು ದೇವಸ್ಥಾನಗಳಿಗೆ ದಾನ ಮಾಡಬಹುದು. ಹಸಿರು ಬಂದಿರೋದ್ರಿಂದ ಹೆಸರು ಕಾಳು ದಾನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಹಸಿರು ತರಕಾರಿಯನ್ನು ದೇವಸ್ಥಾನಕ್ಕೆ ಏನಾದರೂ ದಾನ ಮಾಡಿದರೆ ಅಲ್ಲಿ ಊಟಕ್ಕೆ ಅಲ್ಲಿನ ಭಕ್ತಾದಿಗಳಿಗೆ ಬಳಸಿಕೊಳ್ಳುತ್ತಾರಲ್ವ, ಅದು ಇನ್ನೂ ತುಂಬ ಒಳ್ಳೆಯದಾಗುತ್ತದೆ ಹಸಿರು ತರಕಾರಿಗಳನ್ನು ದಾನ ಮಾಡಿದರೆ.
ದುರ್ಗಾ ಮಾತೆಯ ಅನುಗ್ರಹದಿಂದ ಕಷ್ಟದ ಜೀವನ ಅಂತ್ಯವಾಗಿ ಸುಖ ಸಂತೋಷ ನೆಮ್ಮದಿ ಸಿಗುತ್ತದೆ. ಸ್ಕಂದಮಾತೆಯ ಅನುಗ್ರಹ ಸಿಕ್ಕರೆ ವ್ಯಾಪಾರ ರಂಗದಲ್ಲಿ ಯಶಸ್ಸು, ಜೀವನ ನಡೆಸಲು ಹೆಚ್ಚು ಬುದ್ಧಿವಂತಿಕೆ, ಮಕ್ಕಳು ಓದಿನಲ್ಲಿ ಯಶಸ್ಸು, ಸಂತಾನದ ಸಮಸ್ಯೆಗಳು ದೂರವಾಗಿ ಮಾನಸಿಕ ನೆಮ್ಮದಿ ಕೂಡ ಭಕ್ತರಿಗೆ ದೊರೆಯುತ್ತದೆ. ನವರಾತ್ರಿಯ 5ನೆಯ ದಿನದ ಈ ಮಾಹಿತಿ ಇಷ್ಟಾಗಿತ್ತು. ಹಾಗೆ ಇನ್ನೊಂದು ಮಂತ್ರವಿದೆ. ಈ ಮಂತ್ರವನ್ನು ಎಲ್ಲ ಪೂಜೆ ಮಾಡಿದ ನಂತರ ದೇವಿಗೆ ಈ ಮಂತ್ರವನ್ನು ಜಪಿಸಿದರೆ ಇನ್ನೂ ಒಳ್ಳೆಯದಾಗುತ್ತದೆ. ಓಂ ದೇವಿ ಸ್ಕಂದಮಾತಾಯ ನಮಃ. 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 ಓಂ ದೇವಿ ಸ್ಕಂದಮಾತಾಯ ನಮಃ ಎಂದು ಈ ಮಂತ್ರವನ್ನು ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ಬಾರಿ ಜಪಿಸಬಹುದು. ಸ್ಕಂದ ಮಾತೆಯ ಆರಾಧನೆಯ ಬಗ್ಗೆ ಇದಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಕಡೆಯವರೆಗೂ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.